ಎಲ್ಲರಿಗೂ ನಮಸ್ಕಾರ. ಈ ದಿನ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ದಾವಣಗೆರೆಯಲ್ಲಿ ಹುಟ್ಟುಹಬ್ಬದ ಕಾರ್ಯಕ್ರಮದ ಪ್ರಯುಕ್ತ ದಾವಣಗೆರೆಗೆ ಹೋಗ್ತಾಯಿದ್ರು. ಆ ಸಂದರ್ಭದಲ್ಲಿ ನಮ್ಮ ಪಕ್ಷದ ಎಲ್ಲ ಯೂತ್ ಕಾಂಗ್ರೆಸ್ನ ಮುಖಂಡರುಗಳು ಹಾಗೂ ನರೇಶ್ ಗೌಡರು, ತಿಪ್ಪಣ್ಣವರು, ಎಲ್ಲ ಯೂತ್ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು, ಕಾಂಗ್ರೆಸ್ನ ಕೌನ್ಸಿಲರ್ಗಳು, ನಗರಸಭೆ ಅಧ್ಯಕ್ಷರುಗಳು ಎಲ್ಲರೂ ಸಹ, ಇಲ್ಲಿ ಮಹಿಳಾ ಕಾಂಗ್ರೆಸ್ನ ಪದಾಧಿಕಾರಿಗಳು ಎಲ್ಲರೂ ಸೇರಿ ಅವ್ರನ್ನ ನಾವು ಸ್ವಾಗತಿಸೋದಕ್ಕೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ. ಈಗ ರಾಜ್ಯದಲ್ಲಿ ಏನು ಕಾಂಗ್ರೆಸ್ ಸರ್ಕಾರದ ಒಂದು ಸಾಧನೆಗಳಿದ್ದಾವೆ, ಅವುಗಳು ಸಹ ಜನಗಳಿಗೆ ತಲುಪ್ತಕ್ಕಂಥ ಕೆಲಸ. ಹಾಗಾಗಿ ನಾವೆಲ್ಲರೂ ಸಹ ಈ ರಾಜ್ಯದ ಮುಖ್ಯಮಂತ್ರಿ, ಅಹಿಂದ ಮುಖಂಡರಾದಂಥ ಸಿದ್ದರಾಮಯ್ಯನವ್ರಿಗೆ ಹಾಗೂ ರಾಜ್ಯಾಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದ DK ಶಿವಕುಮಾರ್ಗಳನ್ನು ನಾವು ಸ್ವಾಗತಿಸೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ಅಂತ ಹೇಳೋದಕ್ಕೆ ನಾನು ಇಚ್ಛೆಪಡ್ತೀನಿ. ಶಾಸಕರನ್ನು ಸಚಿವರು ಮಾಡೋದಕ್ಕೆ ಎಲ್ಲ ಕಾರ್ಯಕರ್ತರು ಒತ್ತಾಯ ಮಾಡಿದ್ದಾರೆ. ಅದಕ್ಕಾಗಿಯೇ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು, ಪದಾಧಿಕಾರಿಗಳು ಎಲ್ಲರೂ ಸಹ ಒತ್ತಾಯ ಮಾಡಿ ಹೇಳಿದ್ದಾರೆ. ಈಗ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ. ಹಿರಿಯ ಸಚಿವರಿದ್ದಾರೆ, ಕೊಡೋ ಒಂದು ಸಂಭವ ಇದೆ.
ಎಲ್ರಿಗೂ ನಮಸ್ಕಾರ. ಏನು ದಾವಣಗೆರೆಯಲ್ಲಿ ಒಂದು ಹುಟ್ಟುಹಬ್ಬ ನಡೀತಾ ಇದೆ ನಮ್ಮ ಶಿವಶಂಕರಪ್ಪ ಅವರ ಹುಟ್ಟುಹಬ್ಬದ ಕಾರಣ DCM ಮತ್ತು ಮುಖ್ಯಮಂತ್ರಿಗಳಿಬ್ಬರೂ ಈಗ ನಮ್ಮ ಶಿರಾ ಹೊರವಲಯದಲ್ಲಿ ಪಾಸಾದರು. ಅವರಿಗೆ ಸ್ವಾಗತ ಕೋರಿದ್ದೀವಿ ನಮ್ಮ ಯೂತ್ ಕಾಂಗ್ರೆಸ್ಸಿಂದ ಮತ್ತು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು, ನಟರಾಜಣ್ಣ ಅವರ ಒಂದು ಸಮ್ಮುಖದಲ್ಲಿ ಎಲ್ರಿಗೂ ಸ್ವಾಗತವನ್ನು ಕೋರಿದ್ದೇವೆ. ಹಾಗೆ ನಾವು ಅವರಿಗೆಲ್ಲ ಒತ್ತಾಯ ಮಾಡಿದ್ವಿ, ನಮ್ಮ ಸಾಹೇಬರು ಅಂದರೆ TB Jayachandra ಅವ್ರಿಗೆ ಮಂತ್ರಿ ಸ್ಥಾನ ಕೊಡಬೇಕು ಅಂತ ಹೇಳಿ ಅವರಿಗೆ ಒತ್ತಾಯ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲೂ ಅಷ್ಟೇ ನಮ್ಮ ಒತ್ತಾಯ ಏನಂತಂದರೆ, ನಮ್ಮ ಸಾಹೇಬರು ಹಿರಿಯರಿದ್ದಾರೆ, ಅವ್ರಿಗೆ ಮಂತ್ರಿ ಮಾಡಲೇಬೇಕು ಅಂಥೇಳಿ ನಮ್ಮ ಒತ್ತಾಯ ಆಗಿರುತ್ತೆ. ದಯವಿಟ್ಟು ಇದನ್ನು ನೀವು ಪರಿಗಣಿಸಬೇಕು. ಪರಿಗಣಿಸಿ ನಮ್ಮ ಸಾಹೇಬರಿಗೆ ಸಚಿವ ಸ್ಥಾನ, ಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂಥೇಳಿ ನಾನು ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ.
ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ ಮತ್ತು ನಮ್ಮ DK boss ಈಗ ದಾವಣಗೆರೆಗೆ ಹೋಗಿದ್ದಾರೆ. ನಾವಿಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿರೋದು ಏನಕ್ಕಂದರೆ, ನಮ್ಮ ಸಾಹೇಬರಿಗೆ, TB Jayachandra ಸಾಹೇಬರಿಗೆ ಸಚಿವ ಸ್ಥಾನ ಕೊಡಬೇಕು. ಅದೇ ನಮಗೆ ಬೇಕಾಗಿರೋದು ಮೇಯ್ನು. ಅವ್ರು ಭಾಳ ವರ್ಷದಿಂದ ದುಡಿದಿದ್ದಾರೆ. ಅವ್ರಿಗೆ ಒಂದು ಅವಕಾಶ ಕೊಟ್ಟು ಮನ್ಸು ಮಾಡಿ ಅವರಿಗೆ ಸಚಿವ ಸ್ಥಾನ ಕೊಡಲಿ ಅಂತ ಎಲ್ಲ ಮಹಿಳಾ ಮಣಿಗಳು ಮತ್ತು ಎಲ್ಲ ಯೂತ್ಗಳು ಮತ್ತು ನಮ್ಮ ಕಾಂಗ್ರೆಸ್ ಪಾರ್ಟಿನವರು, ಎಲ್ಲ ಲೀಡ್ರುಗಳು, ದೊಡ್ಡ ದೊಡ್ಡ ಲೀಡ್ರುಗಳು ಕೂಡ ಎಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ. ನಮ್ಮ ಪ್ರೀತಿ ಇದು, ನಮ್ಮ ಶಿರಾ ಜನತೆಯ ಪ್ರೀತಿ. ಅವರಿಗೆ ಸಚಿವ ಸ್ಥಾನ ದೊರಕಲೇಬೇಕು. ಎಲ್ಲ ಒತ್ತಾಯವಾಗಿ ನಾವು ಹೇಳಿದ್ದೀವಿ, ಅದು ಅದೇ ಆಗುತ್ತೆ. ದಯವಿಟ್ಟು ಸರ್ ಕೊಡಲೇಬೇಕು.
ಮತ್ತು DK Shivakumar ಸಾಹೇಬರು 200% ನಮ್ಮ TB Jayachandra ಸಾಹೇಬ್ರನ್ನ ಮಂತ್ರಿ ಮಾಡ್ತಾರೆ. ನೆಕ್ಸ್ಟು ಏನು 136 ಸೀಟ್ ಕೊಟ್ಟಿದ್ದೀವಲ್ಲ, ಈ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಇಲ್ಲೆಲ್ಲ ನಡೆದಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾದಂಥ ನಟರಾಜಣ್ಣನವರು ಮತ್ತು ನಮ್ಮ ಮುಖಂಡರಾದ ನರೇಶ್ ಗೌಡರು ಮತ್ತು ನಮ್ಮ ಧ್ರುವಣ್ಣವರು, ತಿಪ್ಪಣ್ಣವರು, ಎಲ್ಲ ಗ್ಯಾರಂಟಿ ಕಮಿಟಿ ಎಲ್ಲರೂ, ತಾಲೂಕು ಅಧ್ಯಕ್ಷರು ಮತ್ತು ನಾವು ಯೂತ್ ಕಾಂಗ್ರೆಸ್ ಅಧ್ಯಕ್ಷರುಗಳೆಲ್ಲ ಸೇರಿ ಇವತ್ತು CM ಮತ್ತು DCM ಸಾಹೇಬರಿಗೆ ಶುಭ ಕೋರಿದ್ದೀವಿ. ನಮಗೆ ಮುಂದಿನ ದಿನಗಳಲ್ಲಿ ನಮಗೆ 200% ಮಾಡ್ಕೊಂಡು ಕೊಡ್ತೀನಿ. ನಮ್ಮ ಸಚಿವರು, ಶಾಸಕರು TB Jayachandra ಸರ್ಗೆ ಮಂತ್ರಿ ಸ್ಥಾನ ಕೊಟ್ಟು ಮುಂದುವರ್ಸ್ಕೊಂಡು ಅವ್ರನ್ನ ವಿಶ್ವಾಸದಲ್ಲಿ ತಗೊಂಡೋಗಿ ಸರ್ಕಾರನ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಹಾರೈಸ್ತೀವಿ.
ಇಲ್ಲ ಇಲ್ಲ ಇಲ್ಲ.